ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಜಲಸಂಗ್ರಾಮ ಪರಿಷತ್ ರಾಜ್ಯ ಸಮಿತಿ ಇಂದ ಗಣಿಬಾಧಿತ ಜನರ ಬದುಕು ಮತ್ತು ಪರಿಸರ ಪುನಃ ಚೇತನ ಸಂಕಲ್ಪ ಸಮಾವೇಶವನ್ನ ಸಂಡೂರಿನ ಆದರ್ಶ ಸಮುದಾಯ ಕೇಂದ್ರದಲ್ಲಿ ನಡೆಯಿತು. ಶ್ರೀ ನಾಗೇಶ ಹೆಗ್ಡೆ ಪತ್ರಕರ್ತರು ಹಾಗೂ ಪರಿಸರ ಹೋರಾಟಗಾರರು, ಎಸ್ಆರ್ ಹಿರೇಮಠ ಸಂಸ್ಥಾಪಕ ಅಧ್ಯಕ್ಷರು, ಸಮಾಜ ಪರಿವರ್ತನಾ ಸಮುದಾಯ ಧಾರವಾಡ, ಸಂಡೂರಿನ ಪರಿಸರದ ಬಗ್ಗೆ ಕಿರುಚಿತ್ರ ಹಾಗೂ ಛಾಯಾಚಿತ್ರ ಪ್ರದರ್ಶನ ಸುಧೀರ್ ಶೆಟ್ಟಿ ಪತ್ರಕರ್ತರು ಜನಜಾಗೃತಿ ಮಾಧ್ಯಮ ಬೆಂಗಳೂರು ಇವರಿಂದ ಚಾಗನೂರು ಮಲ್ಲಿಕಾರ್ಜುನ ರೆಡ್ಡಿ, ಟಿಎಂ ಶಿವಕುಮಾರ್, ಶ್ರೀಶೈಲ ಆಲದಹಳ್ಳಿ, ಎಂಎಲ್ಕೆ ನಾಯ್ಡು ಇನ್ನು ಹಲವಾರು ಸಂಘಟಕರು ಪರಿಸರವಾದಿಗಳು ನೂರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರ Mohammed Rafi, Karnataka power TV news, Vijayanagara.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಏನಿದು ಅನ್ಯಾಯ? ಏನಿದು ಅನ್ಯಾಯ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಹೇಳಿ ಧಿಕ್ಕಾರ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಹೇಳಿ ಧಿಕ್ಕಾರ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅಯ್ಯಯ್ಯೋ ಅಯ್ಯಯ್ಯೋ.
ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ದಿವಸ ಈ 2024ರಲ್ಲಿ ನಾವೇನು ನೀವೆಲ್ಲರೂ ಇಲ್ಲಿ ಕೂಡಿದ್ದೇವೆ, ಇದು ಒಂದು ಮಹತ್ವದ ಘಟ್ಟ ಇದೆ. ಇದು ಶುರು ಆಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತುಂಬಾ ಒಂದು ಗಂಭೀರ ಅಸಂವಿಧಾನಿಕ ಪರಿಸ್ಥಿತಿ ಇಲ್ಲಿತ್ತು 2007, 8, 9ರಲ್ಲಿ. ಇಲ್ಲಿ ನಮ್ಮ ದೇಶದ ಸಂವಿಧಾನವೇ ಅನುಷ್ಠಾನದಲ್ಲಿ ಇರಲಿಲ್ಲ. ಪ್ರತಿದಿನ 10,000 ಟ್ರಕ್ಕುಗಳು ಅಕ್ರಮ ಅದಿರನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಅದು ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೇವೆ ಅಂದ್ರೆ ಬೆಳಿಕೆರೆ ಅಂತ ನೀವು ಕೇಳಿರಿ, 50 ಲಕ್ಷ ಟನ್ನು ಅಲ್ಲಿಂದ ಎಕ್ಸ್ಪೋರ್ಟ್ ಆಗಿದೆ. ಕೃಷ್ಣಪಟ್ನಂ ಅಂತ ಆಂಧ್ರ ಪ್ರದೇಶದಲ್ಲಿ, ಮಂಗಳೂರು, ಚೆನ್ನೈ, ಕಾರವಾರ. ಇಲ್ಲಿ ಪರಿಸ್ಥಿತಿ ಎಷ್ಟು ಗಂಭೀರವಾಗಿತ್ತಲ್ಲ, ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನ ಇಲ್ಲಿ ಆಚರಣೆಯಲ್ಲೇ ಇರಲಿಲ್ಲ.
ಅವಾಗಿನ ಸಮಯದಲ್ಲಿ ಒಂದು ಉತ್ಕೃಷ್ಟ ರಿಪೋರ್ಟ್ ಅನ್ನ ಸುಪ್ರೀಂ ಕೋರ್ಟ್ದ ನಿವೃತ್ತ ನ್ಯಾಯಾಧೀಶರಾದಂಥ ಮತ್ತು ನಮ್ಮ ಕರ್ನಾಟಕದ ಲೋಕಾಯುಕ್ತದ ಇತಿಹಾಸದಲ್ಲಿಯೇ ಉತ್ಕೃಷ್ಟ, ಅತಿ ಉತ್ಕೃಷ್ಟ ಲೋಕಾಯುಕ್ತರಾದಂತಹ ಸಂತೋಷ್ ಹೆಗಡೆಯವರು 2008ರಲ್ಲಿ ಮೊದಲನೇ ರಿಪೋರ್ಟ್ ಅನ್ನು ಬಿಡುಗಡೆ ಮಾಡಿದರು. ಯಾವಾಗಲೂ ನಾವು ಏನೇ ಒಂದು ಹೋರಾಟ ಶುರು ಮಾಡಬೇಕಾದ್ರೆ ನಮ್ಮ ಮಿತ್ರರಿಗೆ, ಹಿರಿಯರಿಗೆ, ಅನುಭವಸ್ಥರಿಗೆ ಭೇಟಿಯಾಗಿ ನಾವು ಮಾಡ್ತೇವೆ. ಈ ಸುಯೋಗದಲ್ಲಿ ಒಂದು ತುಂಬಾ ಉತ್ಕೃಷ್ಟ ಘಟನೆ ಆಗಿದ್ದಂದ್ರೆ ರಾಯಚೂರಿನ ನಮ್ಮ ಆತ್ಮೀಯ ಮಿತ್ರರಾದಂತಹ ರಾಘವೇಂದ್ರ ಕುಷ್ಟಗಿಯವರು ಕೂಡ ತಮ್ಮ ಜೀವನದ ಒಂದು ಮಹತ್ವದ ಘಟ್ಟದೊಳಗೆ ಏನಾದರೂ ಹೋರಾಟ ಮಾಡಬೇಕನ್ನೋ ಇದರೊಳಗೆ ಇದ್ರು ಅವರು. ಸೊ ನಾವಿಬ್ಬರು ಕೂಡಿಕೊಂಡು ಇಲ್ಲೇನು ಶುರು ಮಾಡಿದೆವು ಮೊದಲು, ಅದು ಬಹಳ ಗಂಭೀರವಾದ ಪರಿಸ್ಥಿತಿ ಇತ್ತು. ಒಬ್ಬ ಸಾತ್ವಿಕ ರಾಜಕಾರಣಿ ಅಂತ MP Prakash ಅವರು ನಿಮಗೆಲ್ಲ ಗೊತ್ತಿದ್ದಾರೆ. ಅವರು ಹೇಳಿದ್ರು, ಹಿರೇಮಠರಿ ಇಲ್ಲಿ ಹೋಗ್ಬೇಡ್ರಿ, ನೀವು ದೊಡ್ಡ ಹೋರಾಟಗಾರ ಗೊತ್ತು ನಮಗೆ, ಯಾಕಂದ್ರೆ ಅಲ್ಲಿ ತುಂಬಾ ಗಂಭೀರ ಕೊಲೆಗಡಕರಿದೆ. ನಮಗನಿಸ್ತು ದೂರದ ಅಮೆರಿಕಾದಲ್ಲಿ 10,000 ಮೈಲು ದೂರ ನಮ್ಮ ದೇಶದಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಮಾಡಿದಾಗ ನಮ್ಮ ಪ್ರೊಫೆಸರ್ ಆನಂದ್ ಕುಮಾರ್ ಅಂತ ಆಮೇಲೆ ಅವರಲ್ಲಿ PhD ಮಾಡ್ತಾ ಇದ್ರು. ನಾವೆಲ್ಲರೂ ಕೂಡಿಕೊಂಡು ಅಮೆರಿಕಾದೊಳಗೆ ಇಂಡಿಯನ್ಸ್ ಫಾರ್ ಡೆಮಾಕ್ರಸಿ ಅಂತ ಮಾಡಿ ಇಂದಿರಾ ಗಾಂಧಿಯವರ ಎಮರ್ಜೆನ್ಸಿ ವಿರುದ್ಧ ಹೋರಾಟ ಮಾಡಿದೆವು. ನನ್ನ ಪಾಸ್ಪೋರ್ಟ್ ಇಂಪೌಂಡ್ ಆಗಿತ್ತು, ಅವ್ರ ಸ್ಕಾಲರ್ಶಿಪ್ ಕ್ಯಾನ್ಸಲ್ ಆಗಿತ್ತು. ನಾವೊಂದು ಅಂಥ ಒಬ್ಬ ದೇಶದ ಪ್ರಧಾನಿಯನ್ನೇ ಮಣಿಸುವಂತಹದ್ದು, ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಧೈರ್ಯ ಮಾಡಿದವರು ಈ ಅನ್ಬಾರ್ದು ನಾನು ಆ ಶಬ್ದ, ಇಂಥ ಕ್ರಿಮಿನಲ್ಸ್ ನಮ್ಮ ದೇಶದ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿ ನಮ್ಮ ಮುಂದಿನ ಪೀಳಿಗೆಯಿಂದ ನಮ್ಮೆಲ್ಲರಿಂದ ಖನಿಜ ಸಂಪತ್ತನ್ನು ಲೂಟಿ ಮಾಡ್ತಾ ಇದ್ದಾರೆ, ನಮ್ಮ ಸಂವಿಧಾನವನ್ನೇ ಹಾಳು ಮಾಡಿದ್ದಾರೆ. ಇವರ ವಿರುದ್ಧ ನಾವು ಹೋರಾಟ ಮಾಡದಿದ್ರೆ ನಮ್ಮ ಜೀವನ ಸಾರ್ಥಕತೆ ಹೇಗೆ ಆಯಿತು? ಈ ಒಂದು ದೃಢ ನಿಶ್ಚಯದಿಂದ ನಾವೇನು ಶುರು ಮಾಡಿದೆವು ಅದು ಮೊದಲನೇ ಘಟ್ಟ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇಲ್ಲಿ ಬರುವಾಗ ಈ ಸಂಡೂರಿನ ನಮ್ಮ ಶಿವಕುಮಾರ್ ಅವರು, ಆಮೇಲೆ ಇನ್ನೂ ಹಲವಾರು ಮಿತ್ರರು, ಶ್ರೀಶೈಲ ಇದೀಗ ನೀವು ಕೇಳಿದಿರಿ, ಇವರೆಲ್ಲರೂ ಕೂಡಿಕೊಂಡು ನಮ್ಮನ್ನು ತುಂಬುವುದರಿಂದ ಸ್ವಾಗತ ಮಾಡಿದರು. ನಾವು ಏನೇ ಒಂದು ಸುದೀರ್ಘ ಹೋರಾಟ ಮಾಡಬೇಕಾಗಿದ್ರೆ ನಾವು ಶುರು ಮಾಡೋದು ಯಾವಾಗಲೂ ಹಳ್ಳಿಯಿಂದ. ಆ ಹಳ್ಳಿಯಲ್ಲಿ ಹರಿಜನ ಕಾಲನಿ, ಜನತಾ ಕಾಲನಿ ಅಂತ ಅತಿ ಬಡವರೇನಿರ್ತಾರೆ, ಅಲ್ಲಿಂದ ನಮ್ಮ ಸಂಘಟನೆ ಶುರು ಆಗ್ತದೆ. ಅವರೊಳಗಿನ ಅಪೂರ್ವ ಶಕ್ತಿಯನ್ನು ನಾನೇನು ನೋಡಿದೆ ನನ್ನ ಜೀವನ ಪರ್ಯಂತ. ಗಾಂಧೀಜಿಯವರೇನು ದಾಂಡಿ ಸತ್ಯಾಗ್ರಹ ಮಾಡಿ ನಮ್ಮ ಇಡೀ ದೇಶಕ್ಕೆ ಒಂದಾಯ್ತು.
ಅಂಥ ಜನರ ಸಂಘಟನೆಯಿಂದ ನಾವಿಲ್ಲಿ ಶುರು ಮಾಡಿದ್ದೆವು. ಆದ್ರೆ ನಮಗಿರೋ ಮಾಯಿನೊಂದಿತ್ತು ಅಲ್ಲಿ ಗುಡ್ಡದ ಮೇಲೆ. ಅವರು VS Lad and company ಅಂತ PK ಹಳ್ಳಿಯಲ್ಲಿ. ನಾವಲ್ಲಿ ಬರುವಾಗ ನಮ್ಮ ಗೆಳೆಯರ ಅರ್ಕಾಚಾರ್ಯರು ಕೇಳಿದ್ರು, ಎಲ್ಲಿರ್ಬೇಕು ನಾನು ಅಂತ. ನಾ ಹೇಳ್ದೆ, ಅರುಣೋದಯ ಅಂತ ಸಂಸ್ಥೆ ಇದೆ, ಇವತ್ತು ಅವರ ಮಧ್ಯದಲ್ಲಿದ್ದಾರೆ ಮೇರಿ ಮ್ಯಾಥ್ಯೂ ಅವರು. ನಾ ಹೇಳ್ದೆ ಅವಶ್ಯವಾಗಿ ಹೋಗಿ, ಅವರ ಆಶ್ರಯ ತಾಣ. ನಾವು ಎಲ್ಲೆಲ್ಲಿ ಹೋದೆವು, ಹಂಪಿ ಯೂನಿವರ್ಸಿಟಿ ಒಳಗೆ ಪ್ರೊಫೆಸರ್ TR Chandrashekhar ಅವರು ಬಂದರು. ಆಮೇಲೆ ಈ ನಿಮ್ಮ ಗುಡ್ಡದಲ್ಲಿನೇ ನಂದಿಗುಡಿ, ಅಲ್ಲಿ ಗುಲ್ಬರ್ಗಾ ಯೂನಿವರ್ಸಿಟಿ ಎಕ್ಸ್ಟೆನ್ಷನ್ ಆಗುವಂತಹ ಮಲ್ಲಿಕಾ ಗಂಟಿಯವರು ಮೊದಲನೇ ಯುವಕರ ಶಿಬಿರಕ್ಕೆ ಬಂದರು. ಸೊ ನಮ್ಮದೇನೊಂದು ಜೀವನದ ಅನುಭವ ಇದೆ ಅಂದ್ರೆ, ಸದುದ್ದೇಶದಿಂದ ಆದರ್ಶದಿಂದ ಪ್ರೇರಿತರಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಬೇಕನ್ನುವಂತಹ ಒಂದು ದೃಢ ಸಂಕಲ್ಪದಿಂದ ಏನಾದರೂ ಶುರು ಮಾಡಿದ್ರೆ ಎಲ್ಲವೂ ಕೂಡಿ ಬರ್ತಾ ಇರ್ತಾರೆ. ಟೈಮ್ ನಿಮ್ಗೆ ಏನಾಯ್ತು ಅನ್ನೋದು ನಾನು ಹೇಳಬೇಕಾಗಿಲ್ಲ. ಪ್ರಶಾಂತ್ ಭೂಷಣ್ ಅವರು ಒಂದು ಬಿಲ್ಲಿ ತಗೊಳ್ಳಾರದೆ ತಮ್ಮ ಖರ್ಚಿನಿಂದ ತಮ್ಮ ಜೂನಿಯರ್ ಇಲ್ಲಿ ಕಳಿಸಿದ್ರು. ನಮ್ಮ ಹೋರಾಟಗಳಿಗೆ ಬಂದಿದ್ರು ರಾಯಚೂರಿನಿಂದ ಬೆಂಗಳೂರಿಗೆ ಆದಂತಹ ಒಂದು ಜಾಥಾಕ್ಕೆ. ಎಲ್ಲ ಕಡೆಗೂ ಸಂತೋಷ್ ಹೆಗಡೆಯವರು ಅವರು ನಮಗೆ ಕೊಟ್ಟ ಮಾತಿನಂತೆ ಕೊನೆಯ ರಿಪೋರ್ಟ್ ಒತ್ತಡ ಇದ್ರೂ ಕೂಡ ಡಾಕ್ಟರ್ UV Singh ಅವ್ರನ್ನ ಜಾಯಿಂಟ್ ಟೀಮ್ ಮಾಡಿ ಇಲ್ಲೇನು ಒಂದು ಅಂದಾಜುಂದಿ ಬೇಜವಾಬ್ದಾರಿ ಗಣಿಗಾರಿಕೆ ನಡೀತು, ಅದನ್ನು ಸಮಗ್ರವಾಗಿ ಹಿಡಿತದಲ್ಲಿ ತರಲಿಕ್ಕೆ ಅವರು ಬಹಳ ಸಹಾಯ ಮಾಡಿದರು. ಸಹಾಯ ಅಂದ್ರೆ ಏನದು, ಅದು ಕೂಡ ಸಹಾಯ. ಸೊ ಇವರೆಲ್ಲರೂ ಕೂಡಿಕೊಂಡು ಏನು ಮಾಡಿದ್ರು ಮತ್ತು ನೀವು ಸ್ಥಾನಿಕ ಜನ ಎಲ್ಲರೂ ಏನು ಬಂದ್ರೆ ಇದರೊಳಗೆ, ಇದು ಬಹಳ ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಯಾವುದೇ ಆಗಲಿ ಜನಶಕ್ತಿ ಬಹಳ ಮಹತ್ವದ್ದು ಪ್ರಜಾಪ್ರಭುತ್ವದಲ್ಲಿ. ಗಾಂಧೀಜಿಯವರು ಅವಾಗೊಂದು ದೊಡ್ಡ ಸಾಮ್ರಾಜ್ಯ ಇತ್ತು, ನಿಮಗೆ ಗೊತ್ತು, ಬ್ರಿಟಿಷರು. ಇವತ್ತು ನಮ್ಮ ಪ್ರಧಾನಮಂತ್ರಿ ಎಷ್ಟು ಅಹಂಕಾರ ಇದೆ, ಅಧಿಕಾರದಲ್ಲಿರೋರಿಗೆ ಎಷ್ಟು ಅಹಂಕಾರ ಇದೆ ನೋಡ್ತಾ ಇದ್ದೀರಿ. ಅವರಿಗಂತೂ ಭಯಂಕರ ಅಹಂಕಾರ. ನಮ್ಮ ಸಾಮ್ರಾಜ್ಯದಲ್ಲಿ ಸೂರ್ಯನೇ ಮುಳುಗೋದಿಲ್ಲ ಅನ್ನುವಂಥದ್ದಿತ್ತು ಅವರು. ಅವಾಗ ತಮ್ಮದೇ ಆದ ರೀತಿಯೊಳಗೆ ಅವರು ಯಂಗ್ ಇಂಡಿಯಾದೊಳಗೆ 1921ರಲ್ಲಿ ಬರೀತಾರೆ, real Swaraj will not come by acquisition of power by the few, but by the capacity of many to resist when the power is abused. ಅಂದ್ರೆ ಏನರ್ಥ? ಕೆಲವೇ ಜನರ ಕೈಯಲ್ಲಿ ಅಧಿಕಾರ ಬರೋದ್ರಿಂದ ನಿಜವಾದ ಸ್ವರಾಜ್ಯ ಬರೋದಿಲ್ಲ. ನಿಜವಾದ ಸ್ವರಾಜ್ಯ ಯಾವಾಗ ಬರ್ತದೆ? ಈ ಒಂದು ಮಹಾತ್ಮ ಗಾಂಧಿಯವರು ಕೊಟ್ಟಂತಹ ಪ್ರೇರಣೆ ನಮಗೆ ಬಹಳ ಇದೆ. ಮತ್ತು ಇಲ್ಲಿಯವರೆಗೆ ನನ್ನ ಅಭಿಪ್ರಾಯದೊಳಗೆ ನಾವು ನೀವು ಎಷ್ಟು ಅದೃಶ್ಯವಂತರನ್ನು ನೀವು ನೆನೆಸ್ಕೊಳ್ಬೇಕು, ಅದರಿಂದ ಪ್ರೇರಣೆ ಪಡೆಯಬೇಕು. ಮೂರು ಸತ್ಯಾಗ್ರಹಗಳು ನನ್ನ ಕಣ್ಣ ಮುಂದಿವೆ. ಮೊದಲನೇದ್ದು 1927 ಮಹಾಡ್ ಸತ್ಯಾಗ್ರಹ. ಅದನ್ನ ಮಾಡಿದವರು ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅವರು.
ಪೂರ್ಣ ಸಂಪೂರ್ಣ ಹಿಂಸೆಯಿಂದ ಸತ್ಯ ನ್ಯಾಯದ ಆಧಾರದ ಮೇಲೆ ಯಾವ ಕೆರೆಯ ನೀರನ್ನ ನಾವು ಮನುಷ್ಯರು ಮನುಷ್ಯರು ಮನುಷ್ಯರಲ್ಲಿ ಏನು ಭೇದ ಭಾವ ಮಾಡ್ತಾ ಇದ್ದೇವೆ. 12ನೇ ಶತಮಾನದ ಶರಣರ ಜೀವನವನ್ನು ನಾವು ನೆನಪರಿದ್ದೇವೆ. ಅಲ್ಲಿ ನೀರು ಕುಡಿಲಿಕ್ಕೆ ಕೊಡ್ತಿದ್ದಿಲ್ಲ ಅಸ್ಪೃಶ್ಯರಿಗೆ. ನೀರು ಕುಡಿಯೋದು ಅಷ್ಟೇ ಅಲ್ಲ, ನೋಡಿ ಅವರ ದೂರದೃಷ್ಟಿ, ಮನು ಸ್ಮೃತಿಯನ್ನ ಸುಟ್ಟು ಹಾಕಿದ್ರಲ್ಲಿ. ಇದು ನನ್ನ ಅಭಿಪ್ರಾಯದೊಳಗೆ ಈ ದೇಶದ ಸ್ವಾತಂತ್ರ್ಯದ ಇತಿಹಾಸದಲ್ಲಿ, ಅದು ವಂಚಿತರು ಶೋಷಿತರ ಇತಿಹಾಸದೊಳಗೆ ಉತ್ಕೃಷ್ಟವಾದ ಸತ್ಯಾಗ್ರಹ. ಇದು ಮಹಾರಾಷ್ಟ್ರದ ನಾಶಿಕ್ ಜಿಲ್ಲೆಯ ಮಹಾಡದಲ್ಲಾಗಿದೆ. ಎರಡನೇದ್ದು ದಾಂಡಿ ಸತ್ಯಾಗ್ರಹ ನಿಮಗೆ ಗೊತ್ತಿದೆ. ಸಾಬರಮತಿ ಆಶ್ರಮದಿಂದ ಶುರುವಾಗಿ ಸಮುದ್ರದ ಇದುವರೆಗೂ ಉಪ್ಪಿನ ಸತ್ಯಾಗ್ರಹ ಅಂತ ನಾವೇನಂತೇವೆ. ಇನ್ನೊಂದು ನಮ್ಮ ನಿಮ್ಮ ಜೀವಮಾನದಲ್ಲಿ ಮೊನ್ನೆ ಮೊನ್ನೆನೆ ಇಡೀ ಜಗತ್ತಿನಲ್ಲಿ ದೊಡ್ಡ ಪಿಡುಗು ಇದ್ದಾಗ, ಪೆಂಡಮಿಕ್ ಇರುವಾಗ ನಮ್ಮ ದೇಶದ ಅನ್ನದಾತರು ದೆಹಲಿ ಬಾರ್ಡರ್ದೊಳಗೆ ಅತಿ ಉತ್ಕೃಷ್ಟ ಸತ್ಯಾಗ್ರಹವನ್ನು ಮಾಡಿದರು. ಅದು ಒಂದು ಎರಡು ದಿವಸದ್ದಲ್ಲ, ಕೆಲವೇ ವಾರಗಳದ್ದಲ್ಲ, ಸಮಗ್ರವಾಗಿ ಒಂದು ವರ್ಷಕ್ಕೆ ಮಿಕ್ಕಿ ಮಾಡಿ ನಮ್ಮ ಅಹಂಕಾರಿ ಪ್ರಧಾನಿ ಬಗ್ಗಿ ರೈತ ವಿರೋಧಿ ಕಾರ್ಪೊರೇಟ್ ಪರವಾದಂತಹ 3 ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಳುವವರೆಗೆ ಬರೆದುಕೊಟ್ರು. ಅಷ್ಟೇ ಅಲ್ಲ, MSP ಮತ್ತೇನೇನು ಅವರು ವಚನ ಕೊಟ್ಟಿದ್ದಾರೆ. ಇವತ್ತ ರೈತ ಮುಖಂಡರು ನನ್ನ ಜೊತೆಗಿದ್ದಾರೆ. ವಿಶೇಷವಾಗಿ ನಮ್ಮ ಆತ್ಮೀಯರಂತ ಬಡಗಲಪುರ ನಾಗೇಂದ್ರ ಅವರು ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನು ಮಾಡ್ತಾ ಇದ್ದಾರೆ ಇವತ್ತಿನ ಸಂಡೂರಿನಲ್ಲಿ ಆಹ್ವಾನಗಳ ಬಗ್ಗೆ. ಇವು 3 ಸತ್ಯಾಗ್ರಹ ನಮಗೆ ದೊಡ್ಡ ಪ್ರೇರಣೆ ಆಗಿವೆ. ಮಿತ್ರರೇ, ಇದು ಕೇವಲ ನಾವು ನೀವು ಅಷ್ಟೇ ಅದೃಶ್ಯವಂತರಲ್ಲ. ಈ ದೇಶದಲ್ಲಿ ಅಂತಹ ಒಂದು ಸುದೀರ್ಘ ಸೃಜನಶೀಲ ಒಂದು ಪ್ರೇರಣಾದಾಯಕ ಸ್ವಾತಂತ್ರ್ಯದ ಹೋರಾಟಕ್ಕೆ ಉತ್ತರಾಧಿಕಾರಿಗಳು ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಅದು ಪ್ರೇರಣೆ ಮಾಡಿದೆ. ಎಲ್ಲಿ ಅಮೆರಿಕಾದಲ್ಲಿದ್ದ ಅಲ್ಲಿ ಒಂದು ಉತ್ಕೃಷ್ಟ ಅತಿ ಯಶಸ್ವಿ ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಅಂತ ಆಯ್ತು. ಮಾರ್ಟಿನ್ ಲೂಥರ್ ಕಿಂಗ್ ಅವರು ಭಾರತಕ್ಕೆ ಬರುವಾಗ ಹೇಳ್ತಾರೆ, ನಾನೊಬ್ಬ ಪ್ರವಾಸಿಯಾಗಿ ಬಂದಿಲ್ಲ, ಪಿಲ್ಗ್ರಿಮೇಜ್ ಆಗಿ ಬಂದಿದ್ದೇನೆ, ತೀರ್ಥ ಯಾತ್ರೆಗೆ ಬಂದಿದ್ದೇನೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟ ಕಪ್ಪು ಮತ್ತು ಬಿಳಿ ಜನರ ಮಧ್ಯೆ ಏನೊಂದು ಅಸಮಾನತೆ ಇತ್ತು, ಆ ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಲಿಕ್ಕೆ ಬಂದೆ ಅಂತ ಹೇಳ್ತಾರೆ. ಇನ್ನೊಬ್ಬ ಕಳೆದ ಶತಮಾನದ ವಿಶ್ವ ಮಹಾನ್ ನಾಯಕ Nelson Mandela, longest prisoner in history ಅಂತ. ಒಬ್ಬ ಪೊಲಿಟಿಕಲ್ ಪ್ರಿಸನರ್ ಅಷ್ಟು ವರ್ಷ ಇದ್ದಿದ್ದಿಲ್ಲ. ರಾಬಿನ್ ಐಲ್ಯಾಂಡ್ ಕೆಲವರು ಬರ್ತಾರೆ. ಕೆಲವೇ ಬಿಳಿ ಜನರ ದಬ್ಬಾಳಿಕೆ ಸರ್ಕಾರ ಏನಿತ್ತು ಬಹುಜನ ಕಪ್ಪು ಜನರ ಮೇಲೆ, ಅದನ್ನ ಶಾಶ್ವತವಾಗಿ ನಿರ್ನಾಮ ಮಾಡಿ ಒಂದು ಪ್ರಜಾಪ್ರಭುತ್ವವನ್ನ ಏನ್ ಮಾಡಿದ್ರು ಅವರು ಪ್ರೇರಣೆ ಪಡೆದಿದ್ದು ನಮ್ಮ ದೇಶದಿಂದ. ಮಿತ್ರರೇ, ಇವತ್ತಿನ ದಿವಸ ನಾವು ಐತಿಹಾಸಿಕವಾಗಿ ತುಂಬಾ ಒಂದು ಅತಿ ಮಹತ್ವದ ಅತಿ ಗಂಭೀರವಾದ ಗಳಿಗೆಯಲ್ಲಿದ್ದೇವೆ. ಯಾವುದು ನಮ್ಮ ಮುಂದಿನ ಹಾದಿ ಅನ್ನೋದನ್ನ ನಾವು ವಿಚಾರ ಮಾಡಬೇಕಾಗಿದೆ. ಈ ಮುಂದಿನ ಹಾದಿಯ ಬಗ್ಗೆ ನಾವು ಬರೋಕ್ಕಿಂತ ಮೊದಲು ಸಂಕ್ಷಿಪ್ತವಾಗಿ ನಮ್ಮ ಮೂರು ಘಟ್ಟಗಳನ್ನ ಹೇಳಿ ನಾನು ಅದಕ್ಕೆ ಬರ್ತೀನಿ. ಮೊದಲನೇ ಘಟ್ಟ ನಿಮಗ್ ಗೊತ್ತಿದ್ದ ಹಾಗೆ ಇಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಯಾರ ಸರ್ಕಾರ ಇತ್ತವಾಗ? ಬಿಜೆಪಿ ಸರ್ಕಾರ, BS Yediyurappa. ಇವರು ಈ ಕಿಸೆಯೊಳಗಿದ್ರೆ ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ವೈ ರಾಜಶೇಖರ ರೆಡ್ಡಿ ಮತ್ತೊಂದು ಕಿಸೆಯೊಳಗಿದ್ದವರು. ಅವ್ರ ದಬ್ಬಾಳಿಕೆ ಏನು, ಅವ್ರ ಇದು ಏನು. ಡಾಕ್ಟರ್ UV Singh ಅವರು ಬಂದಾಗ ಅವ ಫೋನ್ ಮಾಡಿ ಕೇಳ್ತಾನಂತೆ ಅವನ ಬ್ರದರ್, ಇವತ್ತು MLA ಇದ್ದಾರೆ ಅವರು, ಎಲ್ಲಿ ಬಳ್ಳಾರಿಯಿಂದ. ಏ ನೀನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಪರ್ಮಿಷನ್ ತಗೊಂಡಿಯಾ ಅಂತ. ಎಷ್ಟು ಸೊಕ್ಕಿದೆ ನೋಡಿ. ಆಲ್ ಇಂಡಿಯಾ ಒಬ್ಬ ಪ್ರಾಮಾಣಿಕ ದಕ್ಷ ಒಬ್ಬ ಅಧಿಕಾರಿಗಳು ಅಕ್ರಮ ಗಣಿಗಾರಿಕೆ ಆಗ್ತದೆ ಅನ್ನೋದನ್ನು ನೋಡ್ಲಿಕ್ಕೆ ಲೋಕಾಯುಕ್ತರು ಕಳಿಸಿರ್ತಾರೆ. ಅಲ್ಲಿ ಬಂದ್ರೆ ಇಷ್ಟು ಉದ್ದರ್ತನ ಆಯ್ತು. ಅವ್ರು ಹೋಗಿದ್ಬಿಟ್ರಂತ ಮೊಬೈಲ್. ಅವ್ರ ಮುಂದೆ ಏನೇನು ಮಾಡಿದ್ರು ದೊಡ್ಡ ಕಥೆ ಇದೆ, ಅದನ್ನ ನಾನು ಹೋಗ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿಯೊಳಗೆ ಸುಪ್ರೀಂ ಕೋರ್ಟ್ದವರು ಸಮಗ್ರ ಒಂದು ವರ್ಷದ ಮೇಲೆ ನಿಷೇಧ ಮಾಡಿ ಅದನ್ನ ತಂದು ಈ ಅಹಂಕಾರ ಇರುವ ಎಲ್ಲ ರಾಜಕಾರಣಿಗಳು, ಮಂತ್ರಿಗಳು, MLAಗಳು, ಆಮೇಲೆ 4 ಜನ ಹಿರಿಯ IAS ಅಧಿಕಾರಿಗಳು, IFS ಅಧಿಕಾರಿಗಳು, ಕ್ರಿಮಿನಲ್ ಗ್ಯಾಂಗ್ ಎಲ್ಲ ಜೈಲಿಗೆ ಹೋಗುವಂಗ್ ಮಾಡ್ತದೆ. ಇದೆಲ್ಲಕ್ಕೂ ಯಾರ ಕಾರಣ? ನಮ್ಮ ಮಹಾನ್ ಮೇಧಾವಿ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ. ಅದನ್ನ ಬಳಸಿ ನಮ್ಮ ಪ್ರಶಾಂತ್ ಭೂಷಣ್ ಅವರು, ನಾವು ಅಲ್ಲಿ ನ್ಯಾಯಾಂಗದ ಹೋರಾಟ ಮಾಡಿದ್ದೆವು. ನನ್ನ ಜೊತೆಗೆ ಇನ್ನೊಬ್ಬರು ಮಹಾನ್ ಮಿತ್ರರಿದ್ರು, ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಒಳಗೆ PhD ಮಾಡಿದವರು, ಡಾಕ್ಟರ್ ವಿಷ್ಣು ಕಾಮತ್ ಅಂತ. ಇನ್ನು ಹಲವಾರು ಗೆಳೆಯರು. ಇದೇನೊಂದು ಹೋರಾಟ ಆಗಿದೆ ಇಲ್ಲಿ, ಟೀಮ್ ಸ್ಪಿರಿಟ್ ಒಳಗಿರುವಂತಹ ಒಂದು ಶಕ್ತಿಯನ್ನು ತೋರಿಸಿಕೊಡ್ತಾರೆ. ಅದಾದ ಮೇಲೆ ನಾನು ಪ್ರಶಾಂತ್ ಭೂಷಣ್ ಅವರಿಗೆ ಹೇಳಿದೆ, ನಾನು ಅಮೆರಿಕ ಬಿಟ್ಟು ಇಲ್ಲಿಗೆ ಬಂದಿದ್ದು ಬಡವರ ಸಲುವಾಗಿ. ಯಾರಿಗೆ ಜೀವನ ದುರ್ಬರವಾಗಿದೆ, ಯಾರ ಹತ್ರ ನಮ್ಮ ನಿಮ್ಮ ಹಾಗೆ ಟ್ಯಾಲೆಂಟ್ಸ್ ಇದೆ, ಎಲ್ಲ ಇದೆ, ನಮಗೆ ಎಲ್ಲ ರೀತಿಯಿಂದಲೂ ಸರಿಸಮಾನ ಆಗಿದ್ದಾರೆ, ಆದ್ರೆ ಇವತ್ತು ವ್ಯವಸ್ಥೆ ಅವಕಾಶ ಕೊಡ್ತಾ ಇಲ್ಲ. ಅಂತ ಗಡಿಭಾತ ಜನರಿಗೆ ಏನ್ ಮಾಡ್ಬೇಕು? ಮತ್ತು ಇವರು ಅವಿವೇಕಿಗಳು. ನಾನು ಗಂಭೀರ ಶಬ್ದ ಬಳಸೋದಿಲ್ಲ ನಾನು ಬಹಳ. ಯಾರು ಇವತ್ತ ಸೃಷ್ಟಿ ಮಾತೆ ಮಿಲಿಯನ್ಸ್ ಆಫ್ ಇಯರ್ಸ್ ವರೆಗೆ ಒಂದು ಉತ್ಕೃಷ್ಟ ಪ್ರಕೃತಿ ಜೈವಿಕ ವೈವಿಧ್ಯತೆಯನ್ನು ನಿರ್ಮಾಣ ಮಾಡಿದೆ, ಇದನ್ನ ಹಾಳು ಮಾಡಿ, ಮೈನಿಂಗ್ ಅಂದ್ರೆ ಗಣಿಗಾರಿಕೆ ಅಂದ್ರೆ ಎಲ್ಲನೂ ಹಾಳು ಮಾಡ್ತಾರೆ. ಗಿಡ ಮರಗಳು, ಪ್ರಾಣಿಗಳು, ಆಮೇಲೆ ಟಾಪ್ ಸಾಯಿಲ್, ನೀರಿನ ಸ್ರೋತ ಎಲ್ಲನೂ ಹಾಳು ಮಾಡ್ತಾ ಇದ್ದಾರೆ. ಮೈನಿಂಗ್ ಇದು ಬಹಳ ಡಿಸ್ಟ್ರಕ್ಟಿವ್ ಇದೆ. ಬಹಳ ಹುಷಾರಾಗಿ ನಾವು ಅತಿ ನಮ್ಮ ಅವಶ್ಯಕತೆಗಳಿಗೆ ಇರುವ ಕನಿಷ್ಠ ಬೇಡಿಕೆ ಇದೆ ಅಷ್ಟೇ ಪೂರೈಸಬೇಕು ಹೊರತಾಗಿ ದುರಾಸೆಯನ್ನಲ್ಲ. ಇಂಥ ಪ್ರಸಂಗದೊಳಗೆ ಇವು ಎರಡೂ ಪರಿಸರ ಪುನಶ್ಚೇತನ ಮತ್ತು ಗಡಿ ಭಾಗದ ಜನರ ಮಾನವೀಯ ವಿಕಾಸ. ಇದು ಯಾರಿಗೂ ಉಪಕಾರ ಅಲ್ಲ, ದಾನ ಕೊಡೋದಲ್ಲ. ಅವರು ಮನುಷ್ಯರಾಗಿ ಬಂದಿದ್ದಾರೆ, ಅವರಿಗೆ ಮಾನವೀಯ ಹಕ್ಕುಗಳಿಗೆ ನಮ್ಮ ನಿಮ್ಮ ಹಾಗೆ ಅವರು ತಮ್ಮ ಜೀವನವನ್ನು ಉಜ್ವಲ ಮಾಡುವಂತಹ ಒಂದಿದನ್ನು ನಾವು ಕೊಡ್ಬೇಕು ಅವರಿಗೆ.
ಸೊ ಅದನ್ನ ಹೇಗೆ ಮಾಡಬೇಕು ಅಂತ ಅವಾಗ ನಮ್ಮ ಒಬ್ಬರು ಮಿತ್ರರಿದ್ರು. ಅದು ನಾ ಇನ್ನು ಅಮೆರಿಕಾದೊಳಗಿರುವಾಗೆ 78ರೊಳಗೆ ಬಂದಾಗ ಭೇಟಿ ಆಗಿದ್ರು, ಸಾಗರದಾರ ಅಂತ IIT Mumbai ಅವರು. ಇವತ್ತು ಹೆಂಗ ನಮ್ಮ ಮೇಧಾವಿ ನಾಗೇಶ್ ಹೆಗಡೆ ಅವರು ಇಲ್ಲಿ ಕೂತಿದ್ದಾರೆ ನಮ್ಮ ಜೊತೆಗೆ. ಸುದೀರ್ಘ ಪರಿಸರ ಆಂದೋಲನದಲ್ಲಿ ಅವರು ತುಂಬಾ ಅವಿಭಾಜ್ಯ ಭಾಗವಾಗಿ, ಪ್ರಮುಖ ಭಾಗವಾಗಿ ಬಂದಿದ್ದಾರೆ. ಅವರಿಗೆ ನಾನು ಕೇಳಿದೆ, ಈ ಸ್ಟಡಿ ಮಾಡಬೇಕು, ನಾನು ಪ್ರಶಾಂತ್ ಅವರು ಮಾತಾಡಿದ್ದೇವೆ. ಅವರು ಎಷ್ಟು ಬಜೆಟ್ ಅಂತ ಕೇಳಿದ್ರು. ನಮ್ಮ ಬಜೆಟ್ ಯಾವಾಗಲೂ ಜೀರೋ ಬಜೆಟ್. ಆದ್ರೆ ನಮ್ಮ ಹೃದಯ ವಿಶಾಲಿದೆ, ನಿಮಗೆ ಗಾಡಿ ಖರ್ಚಿಗೆ ಕೊಡ್ತೇವೆ, ನಿಮಗೆ ಅಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ, ಊಟ ಹಾಕ್ತೇವೆ, ಇಷ್ಟೇ ನಾವು. ಅವರು ಮಾಡಿ ಆ ಸ್ಟಡಿ ಕೊಟ್ರೆ ಸುಪ್ರೀಂ ಕೋರ್ಟ್ ತುಂಬಾ ಪ್ರಭಾವಿತವಾಗಿ, ಅಫ್ತಾಬ್ ಆಲಂ ಅಂತ ಅವರು ಮುಖ್ಯಸ್ಥರಾಗಿ ಬಂದಿದ್ರು, ಹಿಂದಿನ ಮುಖ್ಯ ನ್ಯಾಯಾಧೀಶ ರಿಟೈರ್ ಆಗುವಾಗ ಅವರನ್ನು ಮಾಡಿದ್ರು. ಅವ್ರು ಹೇಳಿದ್ರು, ಮಿಸ್ಟರ್ ಭೂಷಣ್, ನಿಮ್ಮ ಅಭ್ಯಾಸದಿಂದ ನಾವು ಪ್ರಭಾವಿತರಾಗಿದ್ದೇವೆ, ನಾವು ಅವಶ್ಯವಾಗಿ ಇದಕ್ಕೆ ಕೊಡ್ತೇವೆ. ಏನೇನು ಅಕ್ರಮ ಗಣಿಗಾರಿಕೆ ನಡೆದಿತ್ತು ಅದನ್ನೆಲ್ಲ ಏನ್ ಕನ್ಫಿಸ್ಕೇಟ್ ಮಾಡಿದ್ರು ಎಲ್ಲಾನು ಕೂಡಿಕೊಂಡು ಅವರು ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತಾರೆ, ಅಂದ್ರೆ ಪರಿಸರ ಪುನಶ್ಚೇತನ ಮತ್ತು ಗಣಿಭಾತ ಜನರ ಮಾನವೀಯ ವಿಕಾಸ, ಆರೋಗ್ಯ, ಶಿಕ್ಷಣ, ಆದಾಯ, ಕೃಷಿ, ಪಶುಸಂಗೋಪನೆ, ಕುರಿ ಸಾಗಾಣಿಕೆ ಮತ್ತು ತೋಟಗಾರಿಕೆ, ಇವರೆಲ್ಲವನ್ನು ಇದು ಮಾಡಲಿಕ್ಕೆ ಅವರು ಮಾಡಿದ್ದಾರೆ. ಮಿತ್ರ, ನಿಮಗೆ ಗೊತ್ತಿದೆ ಅಲ್ಲ, ಇವತ್ತು ನಮ್ಮ ಮಂದೆಲ್ಲ ಬರದೇ ಬಿಟ್ಟಿದ್ದಾರೆ ಬೋರ್ಡ್ ಮೇಲೆ. 25,000 ಕೋಟಿ ಆಗಿದೆ, ಇನ್ನೂ 7-8 ಸಾವಿರ ಬರಬೇಕು. ಆದ್ರೆ ಇವತ್ತಿನ ಸರ್ಕಾರದಲ್ಲಿ ನಾವು ನೀವು ವ್ಯವಸ್ಥಿತವಾಗಿ ಸಂಘಟನೆಯಾಗಿ ಹೋರಾಟ ಮಾಡದಿದ್ರೆ ಆಗೋದಿಲ್ಲ. ಯಾವುದನ್ನ ಆಲ್ ಇಂಡಿಯಾ ಡಿಪ್ರೆಸ್ಡ್ ಕಮಿಟಿ 1927ರಲ್ಲಿನೇ ಅಂಬೇಡ್ಕರ್ ಅವರು ಹೇಳ್ತಾರೆ, my final words of advice to you are, ನನ್ನ ಕೊನೆಯ ನಿಮಗೆ ಅನುಭವದ ಮಾತಂದ್ರೆ ಎಜುಕೇಟ್. ಯಾವ ವಿಷಯ ಇದೆ ಏನಿದೆ ಅನ್ನೋದನ್ನ ನಾವು ಶಿಕ್ಷಣ ಮಾಡ್ಕೋಬೇಕು, ತಿಳ್ಕೋಬೇಕು. ಶಾಲೆ ಶಿಕ್ಷಣ ಅಲ್ಲ, ಜೀವನದ ಶಿಕ್ಷಣ. ಆರ್ಗನೈಸ್, ಸಂಘಟನೆ ಮಾಡಬೇಕು. ಮೂರನೇದು ಎಜುಕೇಟ್, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು. ಅದಕ್ಕೆ ಮಿತ್ರರೇ, ಅವತ್ತಿನ ದಿವಸ ನಾವು ಇನ್ನೊಂದು ವಿಚಾರ ಮಾಡಿ ಸಾಗರದಾರ ಅವರು ಏನು ಮಾಡಿದ್ರು, ಅದರಿಂದ ಇವತ್ತಿಷ್ಟೊಂದು ದೊಡ್ಡ ಸಂಪತ್ತು ರೆಡಿಯಾಗಿದೆ. ಆದ್ರೆ ನಮಗೆ ಒಂದು ದೊಡ್ಡ ನಿರಾಶೆ ಇತ್ತು. ಸುಪ್ರೀಂ ಕೋರ್ಟ್ದವರಂದ್ರು ಇದನ್ನು ಕರ್ನಾಟಕ ಸರ್ಕಾರ ಮಾಡಬೇಕು. ನಾವ್ ಹೇಳಿದೆವು, ಯಾವ ಸರ್ಕಾರ ಮಾಡಬಾರದು ಕೆಲಸ ಮಾಡಿದೆ, ನಮ್ ಕಡೆಗೆ ಒಂದು ಗಾದಿ ಮಾತಿದೆ, ಕಟಕನ ಕೈಯೊಳಗೆ ಕುರಿ ಕೊಟ್ಟಂಗ. ಅವ್ರು ಕೊಟ್ರೆ ಅವ್ರ ಹಣವನ್ನು ಹೆಂಗ್ ಖರ್ಚು ಮಾಡ್ತಾ ಇದಾರೆ ನೋಡ್ತಾ ಇದ್ದೇನೆ, ಏನೇನ್ ನಡೀತಾ ಇದೆ ನೋಡ್ತಾ ಇದ್ದೀರಿ ಈ ಸದ್ಯ. ಅದಕ್ಕೆ ನಾವ್ ಹೇಳಿದೆವು, ಇದೊಂದು ಸ್ಪೆಷಲ್ ಆಗಿ ಹೇಳಿದೆ. ನಿಮ್ಮ ಜಜ್ಮೆಂಟ್ ಒಳಗೆ ನೀವು ಹೇಳಿದರೆ extraordinary situation call for extraordinary answers ಅಂತ. ಅತಿ ಗಂಭೀರವಾದಂಥ ಹಿಂದೆಂದೂ ಆಗಲಾರದಂತಹ ಘಟನೆಗಳಿಗೆ ಗಂಭೀರವಾದ ಅತಿ ಕಡಿಮೆ ಇರುವಂತಹ ವಿಷಯವನ್ನ ಮಾಡಬೇಕಾಗ್ತದೆ. ಇದೇ ಮಾತನ್ನ ಪ್ರಶಾಂತ್ ಭೂಷಣ್ ಅವರು ನಾವು ಅವರಿಗೆ ನೆನಪು ಮಾಡಿಕೊಟ್ಟಿದ್ದೇವೆ ಸುಪ್ರೀಂ ಕೋರ್ಟ್ದವರಿಗೆ. ಇಲ್ಲೇನು ಗಣಿಗಾರಿಕೆ ಮಾಡಿದ್ದಾರೆ, ನೀವು ಹೇಳ್ತೀರಿ ಅವರು ಲೋಕಲ್ ಕೋರ್ಟಿಗೆ ಹೋಗಿ ಲೀಸ್ ಕ್ಯಾನ್ಸಲ್ ಮಾಡ್ಬೇಕಂತ, ಅದು ಬೇಡ. ನಾವು ಬಂದಿದ್ದು ಸುಪ್ರೀಂ.
ತುಂಗಭದ್ರಾ ಡ್ಯಾಮ್ನಿಂದ ನಿಮ್ಮ ಸ್ವಾಮಿ ಮಲಾಯ ಬೆಟ್ಟದವರೆಗೆ ಏನು ಎರಡು ಬೆಟ್ಟಗಳ ಸಾಲು ಬರ್ತವೆ, 48 ಕಿಲೋಮೀಟರ್. ಇದು ತುಂಬಾ ಅಪರೂಪವಾದಂತಹ ಆಗರೆ. ನಮ್ಮ ಗೆಳೆಯರು ಅಬ್ದುಲ್ ಸಮದು, ಆಮೇಲೆ ಮಾರ್ಟಿನ್ ಅವರು, ನಾಗೇಶ್ ಹೆಗಡೆ ಅವರಂತೂ ಇದ್ರ ಬಗ್ಗೆ ತುಂಬಾ ಎಕ್ಸ್ಪರ್ಟ್ಸ್ ಇದ್ದಾರೆ. ಸೊ ಅಂಥ ಒಂದು ಜೈವಿಕ ವೈವಿಧ್ಯತೆಯನ್ನು ಕಾಪಾಡುವ ಕೆಲಸ ನಮ್ಮ ನಿಮ್ಮೆಲ್ಲರಿದೆ. ಅಲ್ಲಿ ನಾನು ಒಂದೇನು ನೆನಪು ಮಾಡ್ತಾ ಇದ್ದೇನೆ, ಅದನ್ನೇ ನಾನು ಸುಪ್ರೀಂ ಕೋರ್ಟ್ CEC central empowered committee ಎದುರಿಗೆ ಪ್ರಶಾಂತ್ ಭೂಷಣ್ ಅವರು ಹೇಳಿದ್ರು, ಸುಪ್ರೀಂ ಕೋರ್ಟ್ ಎದುರಿಗೆ ನಾನು ಅರ್ಗ್ಯೂ ಮಾಡ್ತೀನಿ, ಈ ಕಮಿಟಿ ಎದುರಿಗೆ ನೀವು ಮಾಡಿ ಅಂತ. ಅಲ್ಲಿ ಒಂದು ನಾನೇನು ಹೇಳ್ತೀನಿ ಅಂದ್ರೆ, 2006ರಲ್ಲಿ ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರಾದಂತಹ ಶೈಲೇಂದ್ರ ಕುಮಾರ್ ಅವರು, ಬಹಳ ನ್ಯಾಯಾಧೀಶರು ಫೀಲ್ಡಿಗೆ ಹೋಗೋದಿಲ್ಲ, ಗೊತ್ತಿದೆ ನಿಮ್ಗೆ. ಅವರು ಈ ಗಣಿಗಾರಿಕೆ ಬಗ್ಗೆ ತಮ್ಮ ಎದುರಿಗೆ ಬಂದಾಗ ಇಲ್ಲಿಗೆ ಬರ್ತಾರೆ, ಬಂದು ನೋಡ್ತಾರೆ ಇವೆಲ್ಲ ಅರಣ್ಯವನ್ನು. ಅವ್ರು ಹೇಳ್ತಾರೆ, ಇಂಥ ಉತ್ಕೃಷ್ಟ, ಇಂಥ ಜೈವಿಕ ವೈವಿಧ್ಯ, ಇಂಥ ಅಪರೂಪದ ಕಾಡನ್ನ ನಾಶ ಮಾಡುವುದಂದ್ರೆ, ಗಣಿಗಾರಿಕೆ ಕೊಡುವುದಂದ್ರೆ ಪೃಥ್ವಿ ಮಾತೆಯ ಮೇಲೆ ಅತ್ಯಾಚಾರ ಮಾಡಿದ ಹಾಗೆ. ಇಡೀ ಇವತ್ತು ನಮ್ಮ ದೇಶದ ಆತ್ಮ ಮತ್ತೊಮ್ಮೆ ನಿರ್ಭಯ ನಂತರ ಜಾಗೃತ ಆಗಿದೆ ಮಹಿಳೆಯರ ಮೇಲಿನ ಅತ್ಯಾಚಾರದ ಬಗ್ಗೆ. ಅಂಥದನ್ನ ಯಾವುದೇ ಜವಾಬ್ದಾರಿ ಸರ್ಕಾರ ಮಾಡಬಾರದು ಅಂತ ಹೇಳ್ತಾರೆ. ಆದ್ರೆ ಇವತ್ತು ಅದೇ ಸರ್ಕಾರ ಕುದುರೆಮುಖ ಐರನ್ ಓರ್ ಕಂಪನಿ ಅಂತ ಅಲ್ಲಿ ಮಾಡಬಾರದ ಪರಿಸರ ಅನಾಹುತಗಳನ್ನು ಮಾಡಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕೊಂಡು ಗಣಿಗಾರಿಕೆಯನ್ನು ಪಶ್ಚಿಮ ಘಟ್ಟದಲ್ಲಿ ನಿಲ್ಲಿಸಿದ್ರು. ಅದೇ ಸುಪ್ರೀಂ ಕೋರ್ಟ್. ಇವತ್ತು ಅವರು ಇಲ್ಲೊಂದು 1000 ಎಕರೆ ತಗೊಂಡು ಅವರು 1 ಲಕ್ಷ ಸುಮಾರು ಗಿಡಗಳನ್ನು ಕಡಿದು ಅದು ಏನೋ.